ಹಬ್ಬದ ಸಂದರ್ಭದಲ್ಲಿ ಯಕ್ಷಗಾನ ವೇಷ, ಈ ವೇಷ ಧರಿಸಿ ಹಣ ಸಂಗ್ರಹ ಮಾಡುವುದಕ್ಕೆ ವಿರೋಧ ವ್ಯಕ್ತವಾಗಿದೆ. ಬಿಜೆಪಿ ಸಾಂಸ್ಕೃತಿಕ ಪ್ರಕೋಷ್ಠದ ಮುಖ್ಯಸ್ಥರಾಗಿದ್ದಂತಹ ಸರಪಾಡಿ ಅಶೋಕ್ ಶೆಟ್ಟಿ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಅಷ್ಟಮಿ, ಚೌತಿ, ನವರಾತ್ರಿ ಸಂದರ್ಭದಲ್ಲಿ ಕರಾವಳಿ ಭಾಗದಲ್ಲಿ ವೇಷ ಹಾಕುವ ಸಂಪ್ರದಾಯ. ಗಣೇಶ ಚತುರ್ಥಿಯ ವಿಸರ್ಜನಾ ಮೆರವಣಿಗೆಯಲ್ಲೂ ಸಾರ್ವಜನಿಕರಿಂದ ನಾನಾ ವೇಷ, ಹೆಚ್ಚಾಗಿ ಯಕ್ಷಗಾನದ ರಾಕ್ಷಸ ವೇಷ ಧರಿಸುವ ಪರಿಪಾಠ. ಯಕ್ಷಗಾನ ವೇಷ ಧರಿಸಿ ಹಣ ಸಂಗ್ರಹ, ಕುಡಿತ ಇತ್ಯಾದಿ ದುಶ್ಚಟ ಮಾಡುತ್ತಾರೆಂದು ವಿರೋಧ ವ್ಯಕ್ತವಾಗಿದೆ. ಬಿಜೆಪಿ ಸಾಂಸ್ಕೃತಿಕ ಪ್ರಕೋಷ್ಠದ ಮುಖ್ಯಸ್ಥ ಸರಪಾಡಿ ಅಶೋಕ್ ಶೆಟ್ಟಿ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಯಕ್ಷಗಾನ ನಾಡಿನ ಶ್ರೇಷ್ಠ ಕಲೆ. ಇದು ನಾಲ್ಕು ಕಂಬದ ನಡುವೆ ಆಗಬೇಕಾದ ಪ್ರದರ್ಶನ. ರಂಗಸ್ಥಳದ ಒಳಗೆ ಕುಣಿದರೆ ಮಾತ್ರ ಯಕ್ಷಗಾನ. ಹೀಗೆ ಬೀದಿಗಳಲ್ಲಿ ಪ್ರದರ್ಶನವಾಗುವಂತಾಗಿದೆ. ಯಕ್ಷಗಾನದ ವೇಷಭೂಷಣದೊಟ್ಟು ಅಸಭ್ಯವಾಗಿ ವರ್ತಿಸ್ತಾರೆ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು.
ವಿಕೃತಿಗಳು, ಅದರಲ್ಲೂ ನಾವೀಗ ಪ್ರತಿಪಾದನೆ ಮಾಡೋದು ಯಕ್ಷಗಾನದ ಬಗ್ಗೆ ಮಾತ್ರ. ಯಕ್ಷಗಾನ ಅಷ್ಟು ವಿಕೃತಿ ಮಾಡಬಾರದು. ಬೀದಿ ಬದಿಯಲ್ಲಿ ವೇಷ ಮಾಡಿಕೊಂಡು ತೂರಾಡಿ ಕುಡಿದು ತೂರಾಡಿಕೊಂಡು ಭಿಕ್ಷಾಟನೆ ಮಾಡೋದು ಇದು ಯಕ್ಷಗಾನಕ್ಕೆ ಭೂಷಣ ಅಲ್ಲ. ಅದನ್ನು ನಿಲ್ಲಿಸಬೇಕು ಅಂತ ನಾನು ವೇಷಧಾರಿಗಳಿಗೆ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೇನೆ. ಇದು ಸಹಿಸಲು ಸಾಧ್ಯ ಇಲ್ಲ. ಯಾಕಂದರೆ ನನ್ನಂಥ ಅನೇಕ ಮಂದಿ ಕಲಾವಿದರು ಯಕ್ಷಗಾನದಿಂದಲೇ ಜೀವನ ಕಟ್ಟಿಕೊಂಡವರು. ಅಂಥ ಕಲಾವಿದರ ಮನಸ್ಸಿಗೆ ನೋವಾಗ್ತದೆ. ಅಲ್ಲದೆ ಆ ಕಲೆ ಒಂದು ದೇವಸ್ಥಾನದ ಹೆಸರಿನಲ್ಲಿ ಹೊರಟಂಥ ಯಕ್ಷಗಾನ ಅದು. ಅದಕ್ಕೆ ಮೂಲ ಒಬ್ಬ ವ್ಯಕ್ತಿ, ಅವರು ಕೂಡ ಧಾರ್ಮಿಕ ವ್ಯಕ್ತಿ. ಅಂಥ ವ್ಯಕ್ತಿಯ ಆತ್ಮಕ್ಕೂ ಸಮಾಧಾನ ಆಗಲಿಕ್ಕಿಲ್ಲ. ಇದೊಂದು ರೀತಿಯ ಬಾಧಕ, ಅದು ಸಮಾಜಕ್ಕೆ ಕಂಟಕ ಆಗ್ಬೋದು ಅಂತ ನಾನು ಭಾವಿಸ್ತೇನೆ. ಜಮ ಜನಸಾಮಾನ್ಯರು ಉದ್ರಿಕ್ತರಾದರೆ ಇನ್ನು ಮುಂದಕ್ಕೆ ವೇಷಧಾರಿಗಳನ್ನು ಓಡಿಸಿಕೊಂಡು ಅವರಿಗೆ ಶಿಕ್ಷೆ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು.
ಈಗ ಹಬ್ಬಗಳೆಲ್ಲ ಬಂತು, ಆ ದೃಷ್ಟಿಯಿಂದ ಹೇಳ್ತಾ ಇದ್ದೀರಿ ನೀವು.
ಹೌದು, ಹಬ್ಬಗಳ ಸಂದರ್ಭದಲ್ಲಿ ಇದೊಂದು ದಂಧೆ ಆಗಿದೆ. ಕೆಲವರು ಯಕ್ಷಗಾನಕ್ಕೆ ಸಂಬಂಧವೇ ಇಲ್ಲದವರು, ಎಲ್ಲೆಲ್ಲೋ ಬಂದವರು, ಕೂಲಿ ಕೆಲಸ ಮಾಡುವವರು ಕೂಡ ವೇಷ ಮಾಡೋದು. ಅವರಿಗೆ ವೇಷ ಮಾಡಿದ ಮಾಡಿದವರಿಗೆ ವೇಷಭೂಷಣ ಕೊಟ್ಟವ್ರಿಗೆ ಒಂದು ಇಷ್ಟು ಬಾಡಿಗೆ ಸಂಜೆ ಹೊತ್ತಿನಲ್ಲಿ ಕೊಡ್ತಾರೆ. ಅವ್ರು ಹಗಲು ಹೊತ್ತು ಇಡೀ ಅಂಗಡಿ ಮನೆ ಎಲ್ಲ ಸಂಚಾರ.